ದೀಪಾವಳಿ ಹಬ್ಬದೊಳಗಾಗಿ ರೈತ ಬಾಂಧವರಿಗೆ ಪರಿಹಾರ ಕೊಡಿಸುವ ಭರವಸೆ ಸಚಿವ ಈಶ್ವರ್ ಖಂಡ್ರೆ. ಬಾಲ್ಕಿ ಅತಿವೃಷ್ಟಿಯಿಂದಾಗಿ ಹಾನಿಗೊಳಗಾದ ಬಾಲ್ಕಿ ತಾಲೂಕಿನ ಮಹಾರಾಷ್ಟ್ರ ಗಡಿಭಾಗದ ಮಾಂಜ್ರಾ ನದಿ ತೀರದ ಸಾಯಂಗಾವ, ಮೆಹಕರ, ಹಲ್ಸಿ, ತುಂಗಾವ, ವಾಂಜರಖೇಡ, ಕೊಂಗಳಿ ಸೇರಿದಂತೆ ಪ್ರವಾಹ ಪೀಡಿತ ಗ್ರಾಮಗಳಿಗೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಯವರು ಭೇಟಿ ನೀಡಿ ಪರಿಸ್ಥಿತಿಯನ್ನ ಅವಲೋಕಿಸಿದರು. ಸಚಿವರು ಅಧಿಕಾರಿಗಳಿಗೆ ತುರ್ತು ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದು, ಸಂಕಷ್ಟದಲ್ಲಿರುವ ರೈತ ಬಾಂಧವರಿಗೆ ಸರ್ಕಾರದಿಂದ ಹೆಚ್ಚುವರಿ ಎಂಟು ಸಾವಿರದ ಐದುನೂರು ಪರಿಹಾರ ಸೇರಿದಂತೆ ಒಟ್ಟು ಹದಿನೇಳು ಸಾವಿರ ಕೃಷಿ ಜಮೀನಿಗೆ, ಇಪ್ಪತ್ತೈದು ಸಾವಿರ ನೀರಾವರಿ ಜಮೀನಿಗೆ ಹಾಗೂ ಮೂವತ್ತೊಂದು ಸಾವಿರ ಬಹುವಾರ್ಷಿಕ ಬೆಳೆಗಳಿಗೆ ಪರಿಹಾರ ಒದಗಿಸಲಾಗುವುದೆಂಬ ಭರವಸೆ ನೀಡಿದರು. ದೀಪಾವಳಿ ಹಬ್ಬದೊಳಗಾಗಿ ರೈತ ಬಾಂಧವರಿಗೆ ಪರಿಹಾರ ತಲುಪುವಂತೆ ಕ್ರಮ ಕೈಗೊಳ್ಳಲಾಗುವುದೆಂದು ಈಶ್ವರ್ ಖಂಡ್ರೆ ಅವರು ರೈತರಿಗೆ ಅಭಯ ನೀಡಿದರು. ಸುಪ್ರಭಾತ ನ್ಯೂಸ್, ವಾಂಜರಖೇಡ.
ಕೊಡ್ತೀರಾ ಸರ್, ಏನು ಹೇಳ್ಬೇಕು
ಪ್ರವಾಹ ಪೀಡಿತ ಪ್ರದೇಶಗಳಿಗೆ ನಾನು ಅಧಿಕಾರಿಗಳ ಜೊತೆಯಲ್ಲಿ ಭೇಟಿ ಕೊಟ್ಟಿದ್ದೇನೆ. ನಿಜವಾಗಿ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಈಗ ನಾನು ನೋಡ್ತಾ ಇದ್ದೇನೆ, ಈ ಮಾಂಜ್ರಾ ಪ್ರವಾಹದಿಂದ ಮತ್ತು ಮಹಾರಾಷ್ಟ್ರದಿಂದ ನೀರು ಬಿಟ್ಟಿದ್ದಾರೆ. ಅದನ್ನು ನೂರಾರು ಎಕರೆ ರೈತರ ಭೂಮಿ ಸಂಪೂರ್ಣವಾಗಿ ಜಲಾವೃತವಾಗಿಬಿಟ್ಟಿದೆ, ಸಂಪೂರ್ಣ ಸಬ್ಮರ್ಜ್ ಆಗಿದೆ. ಇದರಿಂದ ಅವ್ರು ಬೆಳೆದಂಥ ಸೋಯಾ ಬೆಳೆ ಹಾಳಾಗಿದೆ, ತೊಗರಿ ಇದೆ ಹಾಳಾಗಿದೆ, ಉದ್ದು ಹೆಸರು ಹಾಳಾಗಿದೆ. ಅವರಿಗೆ ಪರಿಹಾರನೂ ಕೊಡ್ತೇವೆ ಮತ್ತು ಅವರಿಗೆ ಅವರ ಹೊಲಗದ್ದೆಗಳಲ್ಲಿ ಇವತ್ತೇನು ಅವರಿಗೆ ಕೆಲಸ ಮಾಡಲಿಕ್ಕೆ ಒಂದು ಸಣ್ಣ ಬ್ರಿಡ್ಜ್ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಅದನ್ನು ಮಾಡಲಿಕ್ಕೆ ಆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೇನೆ. ಮುಂದೆ ಇಂಥ ಒಂದು ಸಮಸ್ಯೆ ಬರದ ರೀತಿಯಲ್ಲಿ ಶಾಶ್ವತವಾದಂಥ ಒಂದು ಪರಿಹಾರ ಕೊಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇವೆ.
ಸರ್? ಸಾಕಷ್ಟು ಕಡೆ ಅಂದ್ರೆ ಈಗ ಕರ್ನಾಟಕ ಮಹಾರಾಷ್ಟ್ರ ಸಂಪರ್ಕ ಕೂಡ ಕಟ್ಟಾಗಿದೆ. ಅಂದ್ರೆ ಬ್ರಿಡ್ಜ್ಗಳೆಲ್ಲ ರಸ್ತೆಗಳೆಲ್ಲ ಕೊಚ್ಕೊಂಡು ಹೋಗಿವೆ ಸರ್. ಜನ ಗಡಿ ಭಾಗ ಜನ ನಿಮ್ಮ ಎದುರು ಗೋಳನ್ನು ತೋಡ್ಕೋತಾ ಇದ್ದಾರೆ. ಈ ಡೆವಲಪ್ಮೆಂಟ್ಗೋಸ್ಕರ ಸೇತುವೆಗಳು ಮಹಾರಾಷ್ಟ್ರ ಸರ್ಕಾರದೊಂದಿಗೆ ಯಾವ ರೀತಿ ಅವರೊಂದಿಗೆ ಅವ್ರ ಗಮನಕ್ಕೂ ಯಾವ ರೀತಿ ಅದು
ನೋಡಿ, ಕೆಲವೊಂದು ಮಹಾರಾಷ್ಟ್ರದಲ್ಲಿ ಬರ್ತವೆ. ಈಗ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಿಗೆ ನಾನು ಭೇಟಿ ಆಗ್ತೀನಿ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಒಂದು ಪತ್ರವನ್ನು ಬರೆಸ್ತೇನೆ. ಮತ್ತು ನಮ್ಮ ಜಿಲ್ಲಾಡಳಿತ ಲಾತೂರ್ ಜಿಲ್ಲಾಡಳಿತದ ಜೊತೆಯಲ್ಲಿ ಸಂಪರ್ಕದಲ್ಲಿ ಇದ್ದುಕೊಂಡು ಇವತ್ತನ್ನು ಸರಿಪಡಿಸಲಿಕ್ಕೆ ಒಂದು ಪ್ರಸ್ತಾವನೆ ನಾವು ಸಲ್ಲಿಸ್ತೇವೆ. ಪರಸ್ಪರ ಅಂತಾರಾಜ್ಯ ಸಹಕಾರದಿಂದ ಇವತ್ತೇನು ಮತ್ತೆ ಪುನಃ ನಮ್ಮದೇನು ಸಂಪರ್ಕ ಪುನರ್ ನಿರ್ಮಾಣ ಮಾಡಲಿಕ್ಕೆ, ಪುನಃ ಸ್ಥಾಪನೆ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತೇವೆ.
ಸರ್? ಅಂದ್ರೆ ಸಾಕಷ್ಟು ಮಳೆ ಬರ್ತಾ ಇತ್ತು, ಮಳೆ ಅಂತೂ ಇದೆ, ಪ್ರವಾಹ ಅಂದ್ರೆ ಇಷ್ಟು ಮಟ್ಟಿಗೆ ಹಾನಿ ಆಗ್ತಾ ಇಷ್ಟು ಮಟ್ಟಿಗೆ ನೀರು ಬಿಡ್ತಾರೆ ನಿರೀಕ್ಷೆ ಇತ್ತು ಅಂದ್ರೆ ತಾವು ತಾವು ಕೂಡ ಸತ್ವ ಸಂಪರ್ಕದಲ್ಲಿದೆ
ನೋಡಿ, ಇದು ಹವಾಮಾನ ಬದಲಾವಣೆ ಎಫೆಕ್ಟ್.
ಹವಾಮಾನ ಬದಲಾವಣೆಯಿಂದ ಯಾವ ಸಮಯದಲ್ಲಿ ಮಳೆ ಬರಬೇಕು ಆ ಸಮಯದಲ್ಲಿ ಬರ್ತಾ ಇಲ್ಲ. ಜೂನಲ್ಲಿ ಕೊರತೆ ಇತ್ತು, ಜುಲೈಯಲ್ಲಿ ಕೊರತೆ ಇತ್ತು, ಆಗಸ್ಟ್ ಸೆಪ್ಟೆಂಬರಲ್ಲಿ ಡಬಲ್ ಆಗಿದೆ. ಒಂದು ತಿಂಗಳಲ್ಲಿ ಬೆಳೆ ಬರುವಂಥ ಮಳೆ ಒಂದು ವಾರದಲ್ಲಿ ಬರ್ತಾ ಇದೆ, ಒಂದು ವಾರದಲ್ಲಿ ಬರುವಂಥ ಮಳೆ ಒಂದೇ ದಿವಸದಲ್ಲಿ ಬರ್ತಾ ಇದೆ. ಒಂದು ದಿವಸ ಎರಡು ನೂರ ಇಪ್ಪತ್ತು ಎಮ್ ಎಂ ಮಳೆ ಆಗಿದೆ ನಮ್ಮಲ್ಲಿ ಔರಾದ್ನಲ್ಲಿ. ಅಂದರೆ ಇವೆಲ್ಲ ಕಾರಣಗಳಿದ್ದಾವೆ. ಈಗ ಪ್ರಕೃತಿ, ಈ ಪ್ರಕೃತಿ ವಿಕೋಪವನ್ನು ಇದಕ್ಕೆ ತಡೆಗಟ್ಟಲಿಕ್ಕೆ ನಾವೆಲ್ಲ ರೀತಿಯ ಮುಂದಾಲೋಚನೆ ಇಟ್ಕೊಂಡು ಕ್ರಮಗಳು ತೆಗೆದುಕೊಳ್ಬೇಕಾಗ್ತದೆ. ಮತ್ತು
ಸರಿ ಸರ್, ಈಗ ಜಿಲ್ಲೆಯ ರೈತರಿಗೆ ಅಂದ್ರೆ ಈಗಾಗಲೇ ಮುಖ್ಯಮಂತ್ರಿಗಳು ಪರಿಹಾರ ಅಂತ ಘೋಷಣೆ ಮಾಡಿದ್ದಾರೆ. ಪರಿಹಾರ ಎಷ್ಟು ದಿನ ಬರ್ಬೋದು
ಜಿಲ್ಲೆ ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಹದಿನೈದು ದಿವಸ ಒಳಗಾಗಿ ಅವರಿಗೆ ಅವರ ಖಾತೆಯಲ್ಲಿ ಪರಿಹಾರ ಹಣ ಜಮಾ ಮಾಡುವಂಥ ಕೆಲಸ ಸರ್ಕಾರ ಮಾಡ್ತದೆ.
ಅಂದ್ರೆ ಪ್ರತಿ ಎಷ್ಟು ಘೋಷಣೆ ಮಾಡಿದ್ದಾರೆ ಸರ್, ಡಿಕ್ಲೇರ್ ಮಾಡಿದ್ದಾರೆ ಪ್ರತಿ ಪ್ರತಿ ಹೆಕ್ಟರ್ಗೆ ಎಷ್ಟು ಸರ್
ಪ್ರತಿ ಹೆಕ್ಟರ್ಗೆ ಸಾಮಾನ್ಯವಾಗಿ ಡ್ರೈ ಲ್ಯಾಂಡ್ಗೆ, ಒಣಭೂಮಿಗೆ ಎಂಟೂವರೆ ಸಾವಿರ ರೂಪಾಯಿ ಹೆಕ್ಟರ್ ಇದೆ.
ತೋಟಗಾರಿಕೆ ಹ್ಮ್
ನಾವು ರಾಜ್ಯ ಸರ್ಕಾರದ ಒಂದು ಹೆಚ್ಚುವರಿ ಎಂಟು ಸಾವಿರ ಕೊಡ್ತಾ ಇದ್ದೇವೆ. ನೀರಾವರಿ ಭೂಮಿಗೆ ಹದಿನೆಂಟು ಸಾವಿರ ರೂಪಾಯಿ ಪರ್ ಹೆಕ್ಟರ್ ಇದೆ. ರಾಜ್ಯ ಸರ್ಕಾರದ ವತಿಯಿಂದ ಅವರಿಗೂ ಎಂಟೂವರೆ ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ಕೊಡ್ತಾ ಇದ್ದೇವೆ.
ನದಿ ದಡದಲ್ಲಿ
ಪೆರೆನಿಯಲ್ ಕ್ರಾಪ್ಗೆ ನಾವು ಸುಮಾರು ಇವತ್ತು ಇಪ್ಪತ್ತೆರಡು ಸಾವಿರ ಇದೆ. ಅದು ಎಂಟು ಎಂಟೂವರೆ ಸಾವಿರ ಅಂತ ಹೇಳಿದರೆ ಇಪ್ಪತ್ತೆರಡಕ್ಕೆ ಎಂಟೂವರೆ ಮೂವತ್ತು ಸಾವಿರ ಐದುನೂರು ರೂಪಾಯಿ ಕೊಡುವಂಥದ್ದು ನಾವು ಈಗಾಗಲೇ ತೀರ್ಮಾನ ಮಾಡಿ ಘೋಷಣೆ ಮಾಡಿದ್ದೇವೆ. ಸೊ ನೂರಾರು ಕೋಟಿ ರೂಪಾಯಿ ದೀಪಾವಳಿ ಒಳಗಾಗಿ ರೈತರಿಗೆ ಪರಿಹಾರ ಕೊಡ್ತೇವೆ.
ಅಂದ್ರೆ ಸರ್ ದೀಪಾವಳಿ ದೀಪಾವಳಿ ಹಬ್ಬಕ್ಕೆ ರೈತರು.